ಹೆಲೋ, ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Anchor Shreya YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ನಮ್ಮದು ಬಾಲಿಯಲ್ಲಿ ಇದ್ದಂತಹ ಎರಡನೇ ಹೋಟೆಲ್ನ ಟೂರ್ ಆಗಿತ್ತು. ಎರಡನೇ ಹೋಟೆಲ್ನ ಹೆಸರು Discovery Kartika Plaza Hotel. Yes, ನೀವೇ ನೋಡ್ತಾ ಇದ್ದೀರಾ ಎಷ್ಟು ಸಖತ್ತಾಗಿದೆ ಅಂತ. This is a 5 star hotel. ಇವ್ರದ್ದು ಬರೀ ಒಂದು ಹೋಟೆಲ್ ಆಗಿರಲಿಲ್ಲ, ಪಕ್ಕದಲ್ಲಿ ಒಂದು ಮಾಲ್ ಇತ್ತು, ಅದು ಕೂಡ ಇವ್ರದ್ದೇ ಆಗಿತ್ತು. ತುಂಬ ಚೆನ್ನಾಗಿತ್ತು. ಬಟ್ ಅಲ್ಲಿಂದ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಮ್ಮದು ಹೋಟೆಲ್ ಮಾತ್ರ ಒಂದು ಸ್ಮಾಲ್ ವೀಡಿಯೋ ಮಾಡಿಕೊಂಡೆ. This is entrance. So ಒಳಗೆ ಹೋಗಿ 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 ನೈಟ್ ವ್ಯೂ ಮಾತ್ರ ಸಖತ್ತಾಗಿತ್ತು. ನಾವು ಬಂದಿದ್ದು ಕೂಡ ಲೇಟ್ ಆಗಿದ್ದರಿಂದ ನಾನು ನೈಟ್ ವ್ಯೂವೇ ತಕ್ಕೋಬೇಕಾಯಿತು. ನಾವು ಆಲ್ಮೋಸ್ಟ್ ಹೋಟೆಲಿಗೆ ರೀಚ್ ಆಗೋಷ್ಟೊತ್ತಿಗೆ ಒಂದು 7:30, 7:45 ಆಗೋಗಿತ್ತು. ಸೊ ಅದಕ್ಕೋಸ್ಕರ ನೈಟಿಂದ ನಾನು ವಿಡಿಯೋ ಮಾಡ್ಕೊಂಡಿದ್ದು. ಆ್ಯಂಡ್ ಈ ಎಂಟ್ರೆನ್ಸ್ ನೋಡಿ, ವಾವ್, ಎಷ್ಟು ಸಖತ್ತಾಗಿದೆ. ಆ ಆರ್ಟ್ ನೋಡಿ ಎಷ್ಟು ಸಖತ್ತಾಗಿದೆ ಅಲ್ಲ. So it's such a beautiful. So ಅದಕ್ಕೆ ಎಷ್ಟು ಸ್ಲೋ ಆಗಿ ವಿಡಿಯೋ ಮಾಡಿದ್ದೀನಿ ಇದನ್ನು, ಕ್ಲೀನಾಗಿ ನೋಡೋಣ ಅಂತ ಹೇಳಿ. This was the hotel. ಆ ಲೈಟಿಂಗ್ಸ್ ನೋಡಿ ಏನು ಸಖತ್ತಾಗಿದೆ ಅಲ್ಲ ಹೋಟೆಲ್ ಮಾತ್ರ ಒಳಗೆ. ಆ್ಯಂಡ್ ಈ ಕಡೆ ಪ್ಲೇಸಲ್ಲಿ ತುಂಬ ಇನ್ನೂ ಸ್ಪಾಸು ಆ್ಯಂಡ್ ಶಾಪಿಂಗ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಅಲ್ಲಿ ಹೋಗ್ಬೋದಿತ್ತು. ಬಟ್ ಹೋಗೋಕ್ಕಾಗಲಿಲ್ಲ, ನಮಗೆ ಟೈಮ್ ಆಗಲಿಲ್ಲ. ಆ್ಯಂಡ್ ಇದು ಯಾರಾದ್ರು ಗೆಸ್ಟ್ ಬಂದರೆ ವೇಟಿಂಗ್ ಇತ್ತು ಅಂತ ಹೇಳಿದ್ರೆ ಅಥವಾ ನಮ್ಮ ಡ್ರೈವರ್ಸ್ ಯಾರು ಇದ್ದರು ವೇಟಿಂಗ್ ಮಾಡಬಹುದು, ಅಲ್ಲಿ ಕುತ್ಕೊಂಡು ವೇಟ್ ಮಾಡ್ಬೋದಿತ್ತು. ಆ್ಯಂಡ್ ನೀವು ನೋಡ್ತಾ ಇದ್ದೀರಲ್ಲ ಈ ಪ್ಲೇಸಲ್ಲಿ, ಆ ಪ್ಲೇಸಲ್ಲಿ ಆ್ಯಕ್ಚುಲಾಗಿ ಮ್ಯೂಸಿಕ್ ಕೂಡ ಹಾಡ್ತಿರ್ತಾರೆ, ಇಲ್ಲ ಮ್ಯೂಸಿಕ್ ಬಾರಿಸ್ತಿರ್ತಾರೆ. ತುಂಬ ಚೆನ್ನಾಗಿರುತ್ತೆ, ಒಂಥರ ಇಂಪಾಗಿ ಕೇಳೋ ಥರ ಇರುತ್ತೆ. ಆ್ಯಂಡ್ ಗೋಯಿಂಗ್ ಫಾರ್ವರ್ಡ್, ಎಸ್, ಇಲ್ಲಿ ಕೆಳಗೆ ಹೋದರೆ ಇಲ್ಲಾಗಿತ್ತು ರೆಸ್ಟೋರೆಂಟು. ಸೊ ಕೆಳಗೆ ಹೋಗಿ ಇಲ್ಲಿ ಇಂಡೋರ್ ಆ್ಯಂಡ್ ಔಟ್ಡೋರ್ ಎರಡು ಥರನೂ ರೆಸ್ಟೋರೆಂಟ್ ಇರುತ್ತೆ, ನಿಮಗೆ ಯಾವ ಥರ ಬೇಕಾದರೂ ಇದು ಮಾಡ್ಕೋಬೋದು. ಆ್ಯಂಡ್ ಸ್ವಿಮ್ಮಿಂಗ್ ಪೂಲ್ ಕೂಡ ಇತ್ತು ಮುಂದೆ. ಇಷ್ಟು ದೊಡ್ಡದಾಗಿದೆ ಅಂದರೆ ನೋಡಿ ಎಷ್ಟು ದೊಡ್ಡದಾಗಿದೆ ಹೋಟೆಲ್ ಅಂತ ಹೇಳಿ. ಸೊ ನೈಟಲ್ಲಿ ಎಷ್ಟು ಸಖತ್ತಾಗಿ ಕಾಣುತ್ತೆ ಅಲ್ಲ. ಎಸ್, ಇದು ಸ್ವಿಮ್ಮಿಂಗ್ ಪೂಲ್. ಇಲ್ಲಿ ಆ್ಯಕ್ಚುಲಿ ಎರಡು ಥರ ಸ್ವಿಮ್ಮಿಂಗ್ ಪೂಲ್ ಇತ್ತು. ಈ ಕಡೆ ಒಂದು, ಇನ್ನೊಂದು ಆ ಕಡೆ ಸ್ಮಾಲ್ ಸ್ವಿಮ್ಮಿಂಗ್ ಪೂಲ್, ಮೋಸ್ಟ್ಲಿ ಮಕ್ಕಳಿಗಿರ್ಬೋದು ಅದು. ಇವತ್ತು ನೈಟು ಗೆಸ್ಟ್ ಜಾಸ್ತಿ ಇದ್ದರು ಅಂತ ಹೇಳಿ ಅವ್ರದ್ದು ಕಲ್ಚರ್ದು ಡ್ಯಾನ್ಸ್ ಪರ್ಫಾರ್ಮೆನ್ಸಸ್ ಇತ್ತು. ಸೊ ನೋಡೋಣ ಅಂತ ಹೇಳಿ ಅದ್ರದ್ದು ಸ್ಮಾಲ್ ವೀಡಿಯೋ ಮಾಡ್ಕೊಂಡಿದ್ದೀನಿ ನಾನು. ಒಂಥರ ಡಿಫ್ರೆಂಟ್ ಆಗಿದೆ ನೋಡಿ ಅವ್ರ ಡ್ಯಾನ್ಸ್ ಪರ್ಫಾರ್ಮೆನ್ಸ್. ಪೂರ್ತಿ ಮಾಡ್ಕೊಳಕ್ಕಾಗಲಿಲ್ಲ, ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಹೋಟ್ಲಲ್ಲಿ ವೀಕ್ಲಿ 2 ಇಲ್ಲ 3 ದಿನಗಳ ಕಾಲ ಏನಾದ್ರು ಒಂದು ಸ್ಪೆಷಲ್ ಆಗಿರುವಂಥ ಅವ್ರ ಕಲ್ಚರ್ದಾಗಿರ್ಬೋದು ಅಥವಾ ಗೇಮ್ಸ್ ಆಗಿರ್ಬೋದು, ಏನಾದ್ರು ಒಂದು ಆ ಹೋಟೆಲಲ್ಲಿ ಇದ್ದೇ ಇರುತ್ತೆ.
ಹಲೋ, ನಮಸ್ಕಾರ ಎಲ್ರಿಗೂ. ಎಸ್, ಇವಾಗ ನಾವು ಹೋಟೆಲ್ ರೂಮ್ ಟೂರ್ ಮಾಡ್ತಾ ಇದ್ದೀವಿ. ಬನ್ನಿ ಒಳಗೆ ಹೋಗೋಣ. 5088 ನಮ್ಮ ರೂಮ್ ನಂಬರ್. Welcome. ಒಳಗೆ ಬಂದ ತಕ್ಷಣ ಒಂಥರ ಫುಲ್ ಕಾಮ್ ಆ್ಯಂಡ್ ಕೂಲಾಗಿದೆ. ಹೊರಗಡೆ ಅಷ್ಟೇ ಬಿಸಿಲಿರುತ್ತಲ್ಲ, ಸೊ ಒಳಗೆ ಬಂದ ತಕ್ಷಣ ಫುಲ್ ಕೂಲ್ ಆಗಿರುತ್ತೆ, ಅಷ್ಟು ಚೆನ್ನಾಗಿದೆ. ಸೊ ಎಸ್, ಇದು ನಮ್ಮ ವಿಶಾಲವಾದ ಬಾತ್ರೂಮ್. ಫಸ್ಟ್ ಹೋಟೆಲ್ ರೆಸಾರ್ಟಲ್ಲಿ ಇತ್ತಲ್ಲ, ಅಷ್ಟು ದೊಡ್ಡದಿಲ್ಲ, ಬಟ್ ಚಿಕ್ಕದಾಗಿ ಚೊಕ್ಕವಾಗಿ ಚೆನ್ನಾಗೇ ಮಾಡಿದ್ದಾರೆ, ಎಲ್ಲ ಫೆಸಿಲಿಟೀಸ್ ಕೊಟ್ಟಿದ್ದಾರೆ. ಎಸ್, ಡ್ರೈಯರ್ ಆದರೆ ಡಿಫ್ರೆಂಟ್ ಆಗಿದೆ, ಇಲ್ಲಿ ಜಸ್ಟ್ ಪ್ರೆಸ್ ಮಾಡಬೇಕಷ್ಟೆ. ಎಸ್, ಯಾ. ಆ್ಯಂಡ್ ಹಿಂಗೆ ಹೋಗ್ತಾ ಇಲ್ಲೊಂದು ಮಿರರ್ ಇದೆ. ನೆಕ್ಸ್ಟ್ ಇದು ಬಂದು ವಾರ್ಡ್ರೋಬ್. ಆ್ಯಂಡ್ ಇದು ಲಾಕರ್ ಕೂಡ ಕೊಟ್ಟಿರ್ತಾರೆ, ಅಂಬ್ರೆಲಾ ಕೂಡ ಇದೆ ಇಲ್ಲೂ. ಅಂದರೆ ಇಲ್ಲಿ ಅಷ್ಟು ಬಿಸಿಲಿರುತ್ತಲ್ಲ, ಸೊ ಎಲ್ಲದೂ ಅಂಬ್ರೆಲಾ ಇದೆ ಇರುತ್ತೆ. ಆ್ಯಂಡ್ ಇದು ನಮ್ಮ ಕ್ವೀನ್ ಸೈಜ್ ಬೆಡ್. ಇಲ್ಲೂ ಕೂಡ ಒಂದು ಮಿರರ್ ಇದೆ. ಇದು ಕೂಡ ಸ್ವಲ್ಪ ದೊಡ್ಡದಾಗಿದೆ. ಇಲ್ಲಿ ರೆಡಿ ಆಗೋ ರೆಡಿ ಆಗ್ಬೋದು. ಅಂದರೆ ಒಂದೇ ಸತಿಗೆ ತುಂಬ ಜನ ರೆಡಿ ಆಗೋದು ಇರುತ್ತಲ್ಲ, ಸೊ ಅಂಥವರಿಗೆ ಇಲ್ಲೊಂದು ಮಿರರು ಅಲ್ಲೊಂದು ಮಿರರ್ ರೆಡಿ ಇಟ್ಟಿದ್ದಾರೆ. ಪ್ಲಸ್ ಬಾತ್ರೂಮಲ್ಲಿ ಒಂದು ಮಿರರ್ ಇದೆ. ಆ್ಯಂಡ್ ಇದು, ಆ್ಯಂಡ್ ಇಲ್ಲಿ TV, and ಇಲ್ಲೊಂದಿಷ್ಟು ಸ್ಪೇಸ್ ಇದೆ. ಇದೆಲ್ಲ ಇಟ್ಟಿರ್ತಾರೆ. ಇದು ಯಾವ ಅಷ್ಟು ಟೇಸ್ಟ್ ಇರಲ್ಲ, ಬಟ್ ಓಕೆ. ಈ ಥರ ಎರಡು ಬಾಟಲ್ ಕೊಟ್ಟಿರ್ತಾರೆ, ಬಟ್ ಆ ಎರಡು ಬಾಟ್ಲಲ್ಲಿ ಒಂದೇ ಗಂಟೆಲಿ ಎರಡು ಖತಮ್ ಹೋಗಯ, ಅಷ್ಟು ಬಿಸಿಲಿದೆ ಇಲ್ಲಿ ಹೊರಗಡೆ. ಆ್ಯಂಡ್ ಇಲ್ಲಿ ಎಲ್ಲೇ ಹೋದರೂ ಕೂಡ, ಬರೀ ಹೋಟೆಲ್ಸ್ ಅಂತ ಅಲ್ಲ, ಯಾವುದೇ ಪ್ಲೇಸಿಗೆ ಹೋದ್ರೂ ಈ ಥರ ಆರ್ಟಿಸ್ಟಿಕ್ ಆಗಿರುವಂತಹ ಫ್ರೇಮ್ಸ್ಗಳು ತುಂಬಾ ಕಾಣುತ್ತೆ. ಆ್ಯಂಡ್ ಬರೀ ಫ್ರೇಮ್ಸ್ ಅಷ್ಟೇ ಅಲ್ಲ ನೋಡಿ, ಇಲ್ಲೂ ಇದೆ ಫುಲ್ಲು. ಅಷ್ಟು ಪ್ರೀತಿಸ್ತಾರೆ ಇದನ್ನ. ಎಸ್, ಎಸ್, ಆಕ್ಚುಲ್ ಆಗಿ ಇಲ್ಲಿ ನಮ್ಮದು ಬೀಚ್ ಸೈಡ್ ಹೋಟೆಲ್ ಇರೋದ್ರಿಂದ, ರೂಮ್ ಇರೋದ್ರಿಂದ ಇಲ್ಲಿಂದ ಕಾಣುತ್ತೆ ಬೀಚ್. ಅದಕ್ಕೆ ತುಂಬ ಹಾಟ್ ಆಗಿದೆ. ಎಸ್, ಇದಾಗಿತ್ತು ನಮ್ಮ ಎರಡನೇ ಹೋಟೆಲ್ನ ರೂಮ್ ಟೂರ್.